ಎಲ್ರಿಗೂ ಫ್ಲೈಟಲ್ಲಿ ಹಂಚೋ ಥರ ವಾಮಿಟ್ ಕವರ್ಸ್ನ ಹಂಚ್ತಾ ಇದ್ರು. ಯಾವುದಕ್ಕೂ ಇರಲಿ ಅಂತ ನಾನು ಒಂದು ತಗೊಂಡೆ. ಆಮೇಲೆ ಎಲ್ರಿಗೂ ಒಂದೇ ಸಲ emergency alerts back to back ಬರ್ತಾನೆ ಇತ್ತು. ಆಮೇಲೆ ಮಕ್ಕಳು ಅಳುವಂಥ, ಪ್ಯಾನಿಕ್ ಆಗಿರುವಂಥ ಮಕ್ಕಳನ್ನೆಲ್ಲ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ರು. ಎಲ್ರ ಮುಖದಲ್ಲೂ ಒಂದೇ ಭಯ, ನಮ್ಮ ದಡನ ಸೇಫಾಗಿ ಸೇರ್ತೀವಾ ಅಥವಾ ಈ ಬೋಟ್ ಮುಳುಗಿ ನಾವೇನಾದರೂ ಸಮುದ್ರದ ಪಾಲಾಗ್ತೀವಾ ಅನ್ನೋದೊಂದೇ ಎಲ್ಲರ ಮುಖದಲ್ಲೂ ಇದ್ದಿದ್ದ ಭಯ.
ಪ್ರೀತಿಯ ಏಂಜಲ್ಸ್, ಇವತ್ತಿನ ಫಿಲಿಪೀನ್ಸ್ ದೇಶದ ಹೊಚ್ಚ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಫಿಲಿಪೀನ್ಸ್ ದೇಶದ ಅತ್ಯದ್ಭುತ ವಾಟರ್ ಫಾಲ್ ಈ ಕಂಬುಗೆ ವಾಟರ್ ಫಾಲ್ಗೆ ಬಂದಿದ್ದೀನಿ. ಹಿಂದೆ ವಾಟರ್ ಫಾಲ್ ಇಲ್ಲ, ಇದು ನದಿ ಫ್ಲೋ ಆಗ್ತಿದೆ. ಮುಂದೆ ವಾಟರ್ ಫಾಲ್ ಇದೆ ನೋಡಿ ಪ್ರೋಮೋ. ಪ್ರೀತಿ ಏಂಜಲ್ಸ್, ಬನ್ರಿ ಈ ಫಿಲಿಪೀನ್ಸ್ ದೇಶದ ಅತ್ಯದ್ಭುತ ಜಲಪಾತಕ್ಕೆ ಇವತ್ತು ನಾವು ಹೋಗೋಣ. ಈ ಜಲಪಾತದ ಹೆಸರು ಕಂಬುಗಹೆ ಜಲಪಾತ. ಸ್ವಲ್ಪ ಟ್ರೆಕ್ಕಿಂಗ್ ಮಾಡಬೇಕು, ಟ್ರೆಕ್ಕಿಂಗ್ ಮಾಡಿಸ್ತೀನಿ ಬನ್ರಿ ಇವತ್ತು ನಾನು ನಿಮಗೆಲ್ಲ. ಟಿಕೆಟ್ ತಗೊಂಡು ಬನ್ರಿ, ಇನ್ನು ಟ್ರೆಕ್ಕಿಂಗ್ ಶುರು ಮಾಡುವ. ನಾನಂತೂ ಈ ವಾಟರ್ ಫಾಲ್ಸ್ ನೋಡಬೇಕು ಅಂತಲೇ ಈ ಐಲ್ಯಾಂಡಿಗೆ ಬಂದಿದ್ದೀನಿ. Name?
Children.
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 John Ray.
John Ren. Hello Mahalakshmi.
Thank you so much.
ಅವ್ರ ಹೆಸರು ಕೇಳಿ ನಾನು ಗಾಬರಿ ಆದೆ, ನನ್ನ ಹೆಸರು ಕೇಳಿ ಅವ್ರು ಗಾಬರಿ ಆದರು. Good morning. ಜನ ಅಂತೂ ಸಿಕ್ಕಾಪಟ್ಟೆ welcoming. Good morning, will come back, I will come back. You welcome, thank you. How is the water falls? It was great. ಏನು ಟ್ರೈ ಮಾಡ್ತೀನೋ ಗೊತ್ತಿಲ್ಲ. ಕಾಣಿಸ್ತಿದ್ಯಾ ಈ ಎಲೆ ಮರೆಯಲ್ಲಿ ಜಿನು ಜಿನುಗೂ ಅಂತ ಸ್ಕೈ ಬ್ಲೂ ಕಲರ್ ನೀರು ಕಾಣಿಸ್ತಾ ಇದೆಯಾ? ನಿಜ ಸಕ್ಕತ್ತಾಗಿದೆ ವಾಟರ್ ಫಾಲ್ಸು. ಬರಿಗಣ್ಣಿಂದ ನೋಡೋಣ, ಬರಿಗಣ್ಣಿಂದ ನೋಡೋಕೆ ಲೈಟ್ ಗ್ರೀನ್ ಕಲರ್ ಕಾಣುತ್ತೆ. ಬ್ಲೂ ಶೇಡೆಡ್ ಗಾಗಲ್ಸ್ ಹಾಕೊಂಡು ನೋಡಿದ್ರೆ ಎಲ್ಲ ಸ್ಕೈ ಬ್ಲೂ ಕಾಣುತ್ತೆ. ವಾವ್! ಪ್ರೀತಿಯ ಏಂಜಲ್ಸ್, ಈ ಫಿಲಿಪೀನ್ಸ್ ದೇಶದ ಅತ್ಯದ್ಭುತ ವಾಟರ್ ಫಾಲ್ ಈ ಕಂಬುಗೆ ವಾಟರ್ ಫಾಲ್ಸ್ಗೆ ಸ್ವಾಗತ ಸುಸ್ವಾಗತ. ನೋಡ್ರಿ ಮೇಲಿಂದ ಡ್ರೋನ್ ಫುಟೇಜ್ ನೋಡ್ರಿ, ಹ್ಯೂಮನ್ ಡ್ರೋನ್ ಫುಟೇಜು.
ಆ್ಯಕ್ಚುಯಲ್ ಸ್ವರ್ಗ ಇನ್ನೂ ಮೇಲಿದೆ, ಬನ್ನಿ. ಸೊ ಇದು ಒಟ್ಟು 5 ಲೆವೆಲ್ ಬರುತ್ತೆ. ಇವಾಗ 2 ಲೆವೆಲ್ ನೋಡಿದೆ ನಾನು. ಇಲ್ಲೆಲ್ಲ ಸ್ವಲ್ಪ ಜಾರುತ್ತೆ, ಎಕ್ಕಡವನ್ನು ಕೈಯಲ್ಲಿ ಹಿಡ್ಕೊಂಡು ಹೋಗೋಣ. ಈ ಜಾರ್ತಾ ಇಲ್ಲ. ಇದನ್ನ ನೋಡೋದಕ್ಕೆ ದೇಶದಾದ್ಯಂತ ವಿದೇಶಗಳಿಂದ ತುಂಬ ಜನ ಫಾರಿನರ್ಸು ಮಾಟಗಾರಿಕೆ ಇರುವ ಈ ಒಂದು ದ್ವೀಪಕ್ಕೆ ಒಂಚೂರು ಭಯ ಇಲ್ಲದೇನೆ ಬರ್ತಾರೆ. ಅದಕ್ಕೆ ಎಕ್ಸಾಂಪಲ್ ನಾನೇ. ಈ ಸಿಕ್ವಿಜೋರ್ ದ್ವೀಪನ ಮಾಟಗಾರಿಕಾ ದ್ವೀಪ ಅಂತಾನೂ ಕರೀತಾರೆ. ಆ ಸೈಡ್ ಹೆಂಗ್ ಹೋಗೋದು ನಾನಿವಾಗ? ಹೆಂಗ್ರಿ ಇದು ಅಲ್ಲಾಡ್ತಾ ಐತಲ್ರಿ. ಈ ಮೇಲ್ಗಡೆ ಲೆವೆಲ್ ಏನಿದೆ ಇದು ಯಾರೂ ಮುಳುಗಲ್ಲ ಅಷ್ಟಾಗಿ. ಸಣ್ಣ ಸಣ್ಣ ಮಕ್ಕಳೆಲ್ಲ ಇಳ್ದಿದ್ದಾರೆ. ಇಲ್ಲೂ ಬ್ಯಾಂಬೂ ಬೋಟ್ ಇದೆ, ಹ್ಯೂಮನ್ ಡ್ರೋನ್ ಇದೆ. ಏನ್ರಿ ವಾಟರ್ ಫಾಲ್ಸ್ ಹೋದಂಗೆ ಹೋದಂಗೆ ಮೇಲಕ್ಕೆ ಕರ್ಕೊಂಡು ಹೋಗ್ತಾನೆ ಇದೆ. ಈ ಥರ ಎಲ್ಲ ಬೋಟ್ ರೈಡ್ಗಳು ಮಾಡ್ತಾರ ಇಲ್ಲಿ. ಓ, ಇಲ್ಲೆಲ್ಲ ಸ್ವಿಮ್ಮಿಂಗ್ ಮಾಡ್ತಾವ್ರಪ್ಪೋ, ಇಲ್ಲೆಲ್ಲ ಹೈಕ್ ಮಾಡೋಕ್ಕೂ ಚೆನ್ನಾಗಿ ಮಾಡೋರಪ್ಪೋ. ಇವರು ತುಂಬ ಶಾಸ್ತ್ರ ಸಂಪ್ರದಾಯಸ್ಥರು ಅನ್ಸುತ್ತೆ. ಬಂದವರೆಲ್ಲ ಕಲ್ಗಳನ್ನ ಕಟ್ಟಿ ಮನೆ ಕಟ್ಟೋಗವ್ರೆ. ಇದು ಯಾವುದೇ ರೀತಿ ಪವಿತ್ರವಾದ ಕ್ಷೇತ್ರ ಅಲ್ಲ, ಆದರೂ ಯಾರ್ಯಾರು ಮನೆ ಕಟ್ಟವ್ರೋ ಅವರೆಲ್ಲರೂ ಮನೆ ಕಟ್ಟಲಿ ಜೀವನದಲ್ಲಿ ಸ್ವಂತ ಮನೆಗಳನ್ನ ಅಂತ ಆಶಿಸ್ತಾ ಇದ್ದೀನಿ. <laughs> Not Mumbai, Bengaluru.
Ah, Bangalore.
Yes.
You no jump?
No, no swimming.
Only walking in the water. You want?
Yes. ಇಲ್ಲೆಲ್ಲ ಸ್ವಲ್ಪ ಸ್ಕ್ಯಾಮಿಂಗ್ ನಡೆಯುತ್ತೆ. ಒಂದು ಫೋಟೋ, ಒಂದು ಜಾಗ, ಒಂದು ಬ್ಯಾಂಬೂ ಬೋಟ್ ಮೇಲೆ ನಿಂತ್ಕೊಂಡ್ರೆ 50, 20, 30 ಹಿಂಗೆ ಇಟ್ಕೊಂತಾರೆ. ಮೀನುಗಳು ನೋಡ್ರಿ ಇಲ್ಲಿ, ಸಣ್ಣ ಸಣ್ಣ ಮೀನುಗಳು ಊಟ ಹುಡ್ಕೊಂಡು ಬಂದಿದ್ದಾವೆ.
ಚೆನ್ನಾಗಿ ವಾಟರ್ ಫಾಲ್ಸಲ್ಲಿ ಎಂಜಾಯ್ ಮಾಡಿ, ಹೋಟೆಲ್ಗೆ ಹೋಗಿ ಚೆಕ್ಔಟ್ ಮಾಡಿ, ರೆಂಟಿಗೆ ತೊಗೊಂಡಿದ್ದ ಬೈಕ್ನ ರಿಟರ್ನ್ ಮಾಡಿ, ನನ್ನ ನೆಕ್ಸ್ಟ್ ಡೆಸ್ಟಿನೇಷನ್ಗೆ ಹೋಗೋದಕ್ಕೆ ಫೆರಿ ಹತ್ತೋಕೆ ಅಂತ ಹೇಳಿ ಪೋರ್ಟಿಗೆ ಬಂದೆ ಆ್ಯಂಡ್ ಟಿಕೆಟ್ಸ್ ತೊಗೊಂಡು ಹೊರಟೆ.
ಎರಡೆರಡು ಬ್ಯಾಗ್ಗಳನ್ನ ಹೊತ್ಕೊಂಡು ಐಲ್ಯಾಂಡಿಂದ ಐಲ್ಯಾಂಡಿಗೆ ಶಿಫ್ಟ್ ಆಗೋದು ಅಂದರೆ ತಮಾಷೆ ವಿಷಯನೇ ಅಲ್ಲ. ಅದು ಫೆರ್ರಿಗಳಲ್ಲಿ ಹೋಗ್ಬೇಕು.
ಆ ಬೋಟ್ ಹತ್ತೋವರೆಗೂ ನನಗೆ ಈ ಬೋಟ್ ಜರ್ನಿ ನನ್ನ ಜೀವನದ ಅತ್ಯಂತ ಡೇಂಜರಸ್ ಜರ್ನಿ ಆಗಿರುತ್ತೆ ಅಂತ ನಾನು ಊಹೆ ಕೂಡ ಮಾಡಿರಲಿಲ್ಲ. ಬೋಟ್ ಪೋರ್ಟಿಂದ ಬಿಟ್ಟು ಕೆಲವೇ ಕೆಲವು ನಿಮಿಷಗಳಾಗಿದೆ. ಎಲ್ರಿಗೂ ಫ್ಲೈಟಲ್ಲಿ ಹಂಚೋ ಥರ ವಾಮಿಟ್ ಕವರ್ಸ್ನ ಹಂಚ್ತಾ ಇದ್ರು. ಯಾವುದಕ್ಕೂ ಇರಲಿ ಅಂತ ನಾನು ಒಂದು ತಗೊಂಡೆ. ಆಮೇಲೆ ಎಲ್ರಿಗೂ ಒಂದೇ ಸಲ emergency alerts back to back ಬರ್ತಾನೆ ಇತ್ತು. ಆಮೇಲೆ ಮಕ್ಕಳು ಅಳುವಂಥ, ಪ್ಯಾನಿಕ್ ಆಗಿರುವಂಥ ಮಕ್ಕಳನ್ನೆಲ್ಲ ಬೇರೆ ಕಡೆ ಕರ್ಕೊಂಡು ಹೋಗ್ತಾ ಇದ್ರು. ಎಲ್ರ ಮುಖದಲ್ಲೂ ಒಂದೇ ಭಯ, ನಾವು ನಮ್ಮ ದಡನ ಸೇಫ್ ಆಗಿ ಸೇರ್ತೀವಾ ಅಥವಾ ಈ ಬೋಟ್ ಮುಳುಗಿ ನಾವೇನಾದರೂ ಸಮುದ್ರದ ಪಾಲಾಗ್ತೀವಾ ಅನ್ನೋದೊಂದೇ ಎಲ್ಲರ ಮುಖದಲ್ಲೂ ಇದ್ದಿದ್ದ ಭಯ. ಇದಕ್ಕೆಲ್ಲ ಕಾರಣ ಒಂದು ಪಕ್ಕದ ದ್ವೀಪದಲ್ಲಿದ್ದಂತಹ ಒಂದು ಜ್ವಾಲಾಮುಖಿ. ಸೊ ಆ ಜ್ವಾಲಾಮುಖಿಯಲ್ಲಿ ಏನೋ ಒಂದು ಆಕ್ಟಿವಿಟಿ ಆಗಿ ಅಲ್ಲಿಂದ ಸಮಾಧಾನವಾಗಿದ್ದಂತಹ ಸಮುದ್ರ ರೊಚ್ಚಿಗೆದ್ದಿದೆ ಅಂತ ಎಲ್ಲರೂ ಮಾತಾಡ್ಕೊಳ್ತಿದ್ರು. ಆ್ಯಂಡ್ ನೋಟಿಫಿಕೇಶನ್ ಕೂಡ ಆ ಜ್ವಾಲಾಮುಖಿ ಬಗ್ಗೆನೇ ಬರ್ತಾ ಇತ್ತು.
ಈ ಫಿಲಿಪೈನ್ಸ್ ಬಂದು 7200 ದ್ವೀಪಗಳ ದೇಶ. ಅಂದರೆ 7100 ಚಿಲ್ಲರೆ ಹತ್ತತ್ರ ದ್ವೀಪಗಳಿಂದ ಸೇರಿ ಈ ದೊಡ್ಡ ದೇಶ ಆಗಿರೋದು. ಈ ದೇಶದ ಈ ದ್ವೀಪಗಳಲ್ಲಿ ಒಂದು ದ್ವೀಪದಿಂದ ಇನ್ನೊಂದು ದ್ವೀಪಕ್ಕೆ ಹೋಗ್ಬೇಕು ಅಂದರೆ ಈ ನಮ್ಮ KSRTC bus ಥರ ಈ ಫೆರ್ರಿಗಳು ಕರ್ಕೊಂಡು ಹೋಗ್ತವೆ. ಇವತ್ತು ನಾನು ತೊಗೊಂಡಿದ್ದ ಫೆರ್ರಿ ಸ್ವಲ್ಪ ಭಯಾನಕವಾಗೇ ಇತ್ತು ಬಿಡಿ. ಮಕ್ಕಳೆಲ್ಲ ಅಳ್ತಾ ಇದ್ರು. ನಾನು ಒಂಚೂರು ಟೆನ್ಷನ್ ಮಾಡ್ಕೊಂಬಿಟ್ಟೆ, ಎಗ್ರಿ ಎಗ್ರಿ ಬೇರೆ ಬೀಳ್ತಾ ಇತ್ತು. ಸೊ ಒಂಥರ ಫ್ಲೈಟಲ್ಲಿ ಬಂದಂಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಏರ್ ಹಾಸ್ಟೆಸ್ಗಳ ಥರ ಇಲ್ಲೂ ಬೋಟ್ ಹಾಸ್ಟೆಸ್ಗಳು ಏನೇನೋ ಕೊಡ್ತಾರೆ. ಮೇಲ್ಗಡೆನೂ ತೋರಿಸ್ತೀನಿ ಬನ್ನಿರಿ. ಕೆಳಗಡೆ ಎಲ್ಲ ಪ್ಯಾಸೆಂಜರ್ಸ್ AC ಅಲ್ಲಿ ಕೂತಿದ್ದೀವಿ. ಓಕೆ, ಇದು ಬಿಸ್ನೆಸ್ ಕ್ಲಾಸು, ಬಿಸ್ನೆಸ್ ಸೀಟು. ನನಗೆ ಎಂಟ್ರಿ ಇದೆಯೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಬನ್ನಿ. ನೋಡ್ರಿ, ಇದರಲ್ಲೂ ಬಿಸ್ನೆಸ್ ಕ್ಲಾಸ್ ಇರುತ್ತೆ. ಸಿಕ್ಕಾಪಟ್ಟೆ ಕಮ್ಮಿ ಜನ ಇದ್ದಾರೆ. ಇವ್ರದೆಲ್ಲ ಸೀಟ್ಗಳು ಈ ಥರ. ನಂದು ನಾರ್ಮಲ್ ಎಕನಾಮಿಕ್ ಕ್ಲಾಸು ಸೀಟು. ಒಂಥರ ಸಿಟಿ ಬಸ್ಗಳಿದ್ದಂಗೆ.
ನಾನಂತೂ ಆ ಜರ್ನಿ ಒಂದು 45 ನಿಮಿಷಗಳ ಜರ್ನಿಯಲ್ಲಿ ದೇವ್ರುಗಳನ್ನ ನೆನ್ಸ್ಕೊಂಡು ಜಪ ಮಾಡಿಕೊಂಡೇ ಬಂದೆ. ಅಷ್ಟರಲ್ಲಿ ಬಂದು ದಡನ ಮುಟ್ಟಿದ್ವಿ ಆ್ಯಂಡ್ ಒಂದು ದೊಡ್ಡ ಉಸಿರು ಬಿಟ್ಟೆ ನಾನಂತೂ.
ಸ್ಟಾಪ್ ಬಂತು ಕಣ್ರಿ. ಯಪ್ಪ, ಇವತ್ತಂತೂ ಈ ಫೆರ್ರಿಯಲ್ಲಿ ಭಯಾನಕವಾದ ಎಕ್ಸ್ಪೀರಿಯನ್ಸ್ನ ನಾನು ನೋಡಿದೆ. ಬಂದು ಪೋರ್ಟಿಗೆ ನಿಂತಿದೆ ನೋಡ್ರಿ. ಬರ್ತಾ ಸಮುದ್ರ ಅದ್ ಯಾಕೆ ಹೆಂಗ್ ಹೆಂಗ್ ಆಡ್ತಿತ್ತೋ ಗೊತ್ತಿಲ್ಲ, ಎದ್ನೋ ಬಿದ್ನೋ ಅನ್ನಂಗೆ ತಿರುಗಾಡ್ತಿತ್ತು ಬೋಟು. ಈ ಓ ಮೈ ಗಾಡ್, ಆಚೆ ತೋರಿಸ್ತೀನಿ ಬನ್ರಿ ಹೆಂಗಿದೆ ಅಂತ.
ಸೊ ಇವರೆಲ್ಲ ಆ ಕಡೆ ಇದು ಬಿಸ್ನೆಸ್ ಕ್ಲಾಸ್ ತೋರಿಸ್ತೆ, ಇದು ಎಕನಾಮಿಗಿಂತ ಇನ್ನೂ ವರ್ಸ್ಟ್ ಕ್ಲಾಸ್ ಅನ್ಸುತ್ತೆ. ಇದು ಇನ್ನೊಂದ್ ಥರ ಕ್ಲಾಸು, ಇದು ಅಡ್ವೆಂಚರ್ ಕ್ಲಾಸ್ ಅಂತಾನೆ ಹೇಳ್ಬೋದು. ನೋಡಿ, ನೀರ್ ಸಿಡ್ದಿದೆ, ನೆಲ ಎಲ್ಲ ತಣ್ಣಗಿದೆ, ಇಲ್ಲ ಅದ್ ಹೆಂಗ್ ಕೂತಿದ್ರು ಪಾಪ. ಬಟ್ ಏನಂದ್ರೆ ಫ್ರೆಶ್ ಗಾಳಿ ಬರುತ್ತೆ, ಆರಾಮಾಗಿ ಓಡಾಡ್ಬೋದು. ನಾನೀಗ ಸಿಕ್ವಿಜೋರ್ ಅನ್ನೋ ದ್ವೀಪದಿಂದ ಬೋಹೋಲ್ ಅನ್ನೋ ಇನ್ನೊಂದು ದ್ವೀಪಕ್ಕೆ ಬಂದಿದ್ದೀನಿ. ಇವ್ರು ನೋಡಿ, ಇವ್ರು ಕ್ಯಾಪ್ಟನ್ಸ್ ಅನ್ಸುತ್ತೆ. ಕ್ಯಾಪ್ಟನ್ನು ಬಂತು ನೋಡ್ರಿ. ಈ ಕಡೆ ಈ ಕಡೆ ನೀರಿರುತ್ತೆ. ಸೊ ಪೋರ್ಟ್, ಸೊ ಇದೇ ನೋಡಿ ಸೆಂಟ್ರಲ್ ಜಾಗ. ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದ್ದಾರೆ. ಇಲ್ಲಿ ಬ್ಯಾಗೇಜ್ಗಳು ಇಸ್ಕೋತಾ ಇದ್ದಾರೆ. ನಾನು ದೊಡ್ಡ ಬ್ಯಾಗ್ನ, ನಾನು ಕೂಡ ನನ್ನ ಬ್ಯಾಗ್ನ ಮೇಲೆ ಕೊಟ್ಟಿದ್ದೆ. ನನ್ನ ಬ್ಯಾಗ್ನ ಇಸ್ಕೊಳ್ಳೋಣ ಬನ್ರಿ. ಕಂಪ್ಲೀಟ್ ಕವರ್ ಆಗಿದೆ ಈ ಫೆರ್ರಿ. ಒಂಥರ ದೊಡ್ಡ ಕ್ರೂಸ್ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಯಾವುದೇ ರೀತಿ ನೀರ್ ಬಿದ್ರು ಏನಾಗಲ್ಲ. ಉಪ್ಪು ನೀರ್ ಬಿದ್ದು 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 ಈ ಕರಿ ಗ್ಲಾಸ್ಗಳೆಲ್ಲ ಒಂಥರ ರಸ್ಟ್ ಹಿಡ್ದಂಗ್ ಆಗೋಗಿದೆ ನೋಡಿ. ಒಳಗಿಂದ ಮಾತ್ರ ವ್ಯೂಸ್ ಸಕ್ಕತ್ತಾಗಿ ಕಾಣುತ್ತೆ. ಹೆಂಗ್ ಹೊಡೆದ್ರು ಅಂದ್ರೆ ಸೀರಿಯಸ್ಲಿ. ಈ ಟ್ಯಾಂಕರ್ಗಳು ಏನೇನ್ ನೋಡ್ತಾ ಇದೀರಾ, ಇದು ಎಮರ್ಜೆನ್ಸಿ ಟೈಮಲ್ಲಿ ನೀರೊಳಗ್ ಬಿದ್ದು ಓಪನ್ ಆಗೋ ಬೋಟ್ಗಳು. ಆಲ್ಮೋಸ್ಟ್ ಎಷ್ಟು ನಂಬರ್ ಆಫ್ ಸೀಟ್ಸ್ ಇದೆ ಅಷ್ಟು ಜನನ್ ಮಾತ್ರ ಹತ್ತಿಸ್ತಾರೆ, ಕುರಿಗಳ ತರ ತುಂಬಲ್ಲ. ಸೊ ಬನ್ನಿ ಮುಂದಿನ ಜಾಗಕ್ಕೆ ಹೋಗೋಣ.
ಪೋರ್ಟ್ ಪಕ್ಕದಲ್ಲೇ ಒಂದು ಬೈಕ್ನ ರೆಂಟಿಗೆ ತೊಗೊಂಡೆ. ಅಂದಹಾಗೆ ಲಾಸ್ಟ್ ವಿಡಿಯೋದಲ್ಲಿ ತುಂಬ ಜನ ಕೇಳಿದ್ರಿ, ನೀವು ಫಾರಿನಲ್ಲೆಲ್ಲ ಗಾಡಿ ಓಡಿಸ್ತಿದ್ದೀರಲ್ಲ ಹೇಗೆ ಅಂತ. ಸೊ ನನ್ನ ಹತ್ರ ಇಂಟರ್ನ್ಯಾಷನಲ್ ಡ್ರೈವಿಂಗ್ ಪರ್ಮಿಟ್ ಇದೆ, ಹಾಗಾಗಿ ನನಗಿಲ್ಲಿ ಗಾಡಿಗಳು ಸಿಗ್ತಾ ಇದೆ. ಆ್ಯಂಡ್ ಇಲ್ಲೆಲ್ಲ ಡೆಪಾಸಿಟ್ಗೆ ಅಂತ ಹೇಳ್ಬಿಟ್ಟು ನಮ್ಮ ಪಾಸ್ಪೋರ್ಟ್ನ ಇಸ್ಕೊಳ್ತಾರೆ. ಸೊ ನಾವು ಗಾಡಿನ ಯಾವಾಗ ರಿಟರ್ನ್ ಮಾಡ್ತೀವಿ ಆವಾಗ ನಮ್ಮ ಪಾಸ್ಪೋರ್ಟ್ನ ರಿಟರ್ನ್ ಕೊಡ್ತಾರೆ. ಒಂದು ಬೈಕ್ ತೊಗೊಂಡೆ. ಆಮೇಲೆ ಬುಕ್ ಮಾಡಿದ್ದು ಹೋಟೆಲ್ಗೆ ಹೋಗಿ ಚೆಕ್ ಇನ್ ಎಲ್ಲ ಮುಗಿಸಿ ಹಣ್ಣು ತರಕಾರಿ ಮಾರ್ತಾ ಇರೋ ಅಂಗಡಿ ನೋಡಿದೆ. ಸೊ ತೊಗೊಳ್ಳೋಣ ಅಂತ ರೇಟ್ಗಳು ಚೆಕ್ ಮಾಡ್ತಾ ಇದ್ದೀನಿ. ಹಣ್ಣು ತರಕಾರಿ ಅಂಗಡಿ. ಸೊ ಏನಾದರೂ ಹಣ್ಣು ಹಂಪ್ಲು ತೊಗೊಳ್ಳೋಣ ಅಂತ ಬಂದೆ. ಬನ್ನಿರಿ ಸ್ಟಾರ್ಟಿಂಗಿಂದ ಹೋಗೋಣ. ಈ ದೇಶದಲ್ಲಿ ಯಾವುದ್ಯಾವ್ದು ವಿಚಿತ್ರವಾಗಿರೋ ತರಕಾರಿಗಳಿದೆಯಾ ಅಂತ. ಏನಿಲ್ಲ, ಇದೇ ಕ್ಯಾಬೇಜು, ಬೆಂಡೆಕಾಯಿ. ಇಲ್ಲೆಲ್ಲ ರೇಟ್ಗಳು ಹಾಕಿಲ್ಲ, ಕ್ಲೀನಾಗಿ ತರಕಾರಿ ಇಟ್ಟಿದ್ದಾರೆ. ನಮ್ಗೆ ಎಷ್ಟೆಷ್ಟು ಬೇಕೋ ತೊಗೊಂಡೋಗಿ ತೂಕ ಹಾಕಕ್ಕೆ ಕೊಟ್ಟರೆ ಏನು ರೇಟು ಅಂತ ಹೇಳ್ತಾರೆ. ಇಲ್ಲೊಂದು ಸಿಕ್ಕಾಪಟ್ಟೆ ಬೆಂಡೆಕಾಯಿ ತಿಂತಾರೆ. ಬೆಂಡೆಕಾಯಿ ಮೂರು ಮೂರು ಬೆಂಡೆಕಾಯಿನೂ ಮಾರ್ತಿರ್ತಾರೆ. ಆಮೇಲೆ ಸೊಪ್ಪು, ಇದೇನು ಸೊಪ್ಪು ನೋಡಿ. ಆಮೇಲೆ ಇವೆಲ್ಲ ಇಲ್ಲೆಲ್ಲ ನಾನು ಒಂದು ಐಲ್ಯಾಂಡಲ್ಲಿ ಅಡುಗೆ ಮಾಡ್ಕೊಂಡಿದ್ನಲ್ಲ, ಆ ಥರ ಐಲ್ಯಾಂಡ್ಗಳಲ್ಲಿ ಅಡುಗೆ ಮಾಡ್ಕೊತಾರೆ. ಸೊ ಅವ್ರಿಗೆಲ್ಲ ನೋಡಿ ಈ ಥರ ಪುಟ್ ಪುಟಾಣಿ ಹೆಸ್ರು ಕಾಳು ರೆಡಿಮೇಡು, ಆಮೇಲೆ ಮ್ಯಾಗಿ ಮ್ಯಾಜಿಕ್ ಮಸಾಲಗಳು ಇಲ್ಲಿದೆ ನೋಡಿ. ಸೊ ಇಂಥವನ್ನೆಲ್ಲ ಮಾರ್ತಿರ್ತಾರೆ. ಆಮೇಲೆ ಇದೊಂಥರ ಈರುಳ್ಳಿ, ಇದು ನಮ್ಮ ಥರ ಕೆಂಪು ಈರುಳ್ಳಿ, ಈರುಳ್ಳಿ ಪೈಪು, ಬೆಳ್ಳುಳ್ಳಿ ಪೈಪು, ಬೆಳ್ಳುಳ್ಳಿ. ಇವು ನೋಡ್ರಿ ಪುಟ್ ಪುಟಾಣಿ ಆಲೂಗಡ್ಡೆ, ದೊಡ್ಡ ದೊಡ್ಡ ಆಲೂಗಡ್ಡೆನೇ ಇಲ್ಲ, ಪುಟಾಣಿವೇ ಆಲೂಗಡ್ಡೆ ಇರೋದು. ಆಮೇಲೆ ಇಲ್ಲಂತೂ ಸಿಕ್ಕಾಪಟ್ಟೆ ಬದನೆಕಾಯಿ ತಿಂತಾರೆ. ಅದು ಬದನೆಕಾಯಿನ ಸುಟ್ಕೊಂಡು, ನಾವು ಮುಸ್ಕಿನ ಜೋಳ ತಿಂತೀವಲ್ಲ ಹಂಗೆ ಅವರು ಬದನೆಕಾಯಿನ ಸುಟ್ಕೊಂಡು ತಿಂತಾರೆ. ಇವು ಬಜ್ಜಿ ಮೆಣಸಿನ್ಕಾಯಿ, ಆದರೆ ಹಣ್ಣಾಗೋಗಿದ್ದಾವೆ. ಆದರೆ ಕಡಲೆ ಹಿಟ್ಟಿಲ್ಲ ಇಲ್ಲಿ, ಬೋಂಡ ತಿಳ್ಸ್ಕೊಂಡು ತಿನ್ನೋಣ ಅಂತ. ಇದ್ಯಾವುದೋ ಗೆಡ್ಡೆ. ಆಮೇಲೆ ಇದು ಬಂದು ಫಾರಂ ಬದನೆಕಾಯಿ, ಮೆಣಸಿನ್ಕಾಯಿ,
ಸೌತೆಕಾಯಿ, ಟೊಮೆಟೊ, ಶುಂಠಿನ ನಾನು ಇವತ್ತೇ ರೀ ನೋಡಿದ್ದು ಈ ದೇಶದಲ್ಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲದೆ ನಾನು ಅಡುಗೆ ಮಾಡಿದ್ದೆ ಒಂದ್ಸಲ. ಬ್ರೊಕೊಲಿ, ಕಾಲಿಫ್ಲವರು, ಓ ಮೈ ಗಾಡ್. ಎಣ್ಣೆ ನೋಡ್ರಿ ಇಲ್ಲಿ ಈ ಥರ ಎಣ್ಣೆನ ಮಾರ್ತಾರೆ ಇಲ್ಲಿ. ಪ್ಯಾಕೆಟ್ ಪ್ಯಾಕೆಟ್ ಎಣ್ಣೆ, ಒಂದೊಂದು ಪ್ಯಾಕೆಟ್ 50, 100 ಹಿಂಗಿರುತ್ತೆ. ಇಲ್ಲಿ ನೋಡ್ರಿ ಪೈನಾಪಲ್ ಹಣ್ಣೆಲ್ಲ ಕಟ್ ಮಾಡಿ ಕಟ್ ಮಾಡಿ ಮಾರ್ತಾ ಇದ್ದಾರೆ. ಒಂದು 100 ರೂಪಾಯಿ, ಅಂದರೆ ನಮ್ಮ ಲೆಕ್ಕ 150 ರೂಪಾಯಿ. ಬಾಳೆಹಣ್ಣು, ಆಮೇಲೆ ಇಲ್ಲಂತೂ ಎಳ್ನೀರು ಸಿಕ್ಕಾಪಟ್ಟೆ ದಪ್ಪ ದಪ್ಪ ಎಳ್ನೀರು, ನೀರು ಒಳಗಡೆ ಸಕ್ಕತ್ತಾಗಿರುತ್ತೆ. 50 ರೂಪಾಯಿ ಎಳ್ನೀರು ಇಲ್ಲಿ. ಇದು ಡುರೇನು, ಮತ್ತು ಬರುವಂಥ ಹಣ್ಣು, ನಮ್ಗೆ ಸವಾಸ ಬೇಡ. ಇದು ಪೈನಾಪಲ್ಲು. ಆ್ಯಂಡ್ ಇಲ್ಲಿ ಇನ್ನೊಂಥರ ನಾನು ವಿಚಿತ್ರ ನೋಡಿದೆ, ವಿಚಿತ್ರ ಅಂತಲ್ಲ, ನಾನು ಯಾವತ್ತೂ ನೋಡಿಲ್ಲ ಇದನ್ನು. ಇದು ನಮ್ಮ ಊಟಿ ಆ್ಯಪಲ್ ಅಂತ ಸಿಗುತ್ತಲ್ಲ ನಮ್ಮ ಕಡೆ, ಅದಕ್ಕಿಂತ ದಪ್ಪ, ನಮ್ಮ ಆ್ಯಪಲ್ಗಿಂತ ಚಿಕ್ಕ, ಇಷ್ಟೇ ಇರೋದು. ಈ ಥರ ಪುಟ್ ಪುಟಾಣಿ ಆ್ಯಪಲ್ಸ್ಗಳು, ಕಲ್ಲಂಗಡಿ ಹಣ್ಣುಗಳು, ಬಾಳೆಹಣ್ಣುಗಳು. ಆ್ಯಂಡ್ ಇಲ್ಲಿ ನೋಡ್ರಿ ಆಲ್ ಟೈಮ್ ಮ್ಯಾಂಗೋ ಸಿಗುತ್ತೆ. ಮ್ಯಾಂಗೋ ಅಂತೂ ಎನಿ ಸೀಸನ್ ಸಿಗುತ್ತೆ. ಕಾಯೂ ಸಿಗುತ್ತೆ, ಕಾಯೂ ಸಿಗುತ್ತೆ, ಹಣ್ಣು ಸಿಗುತ್ತೆ ಆಲ್ ಟೈಮ್. ಸೇಮ್ ಥೈಲ್ಯಾಂಡಲ್ಲೂ ಇದೇ ಅಲ್ಫಾನ್ಸಾನೋ ಏನೋ ಗೊತ್ತಿಲ್ಲ, ಥೈಲ್ಯಾಂಡಲ್ಲೂ ಇದೇ ಥರ ಮಾವಿನ ಹಣ್ಣು, ಇಲ್ಲೂ ಇದೇ ಥರ. ಆಮೇಲೆ ಪಪ್ಪಾಯ, ಇಲ್ಲೇ ವರ್ಕ್ ಫ್ರಮ್ ಹೋಮ್ ಮಾಡ್ತಾ ಇದ್ದಾರೆ ಅಣ್ಣ. ಸರ್ಟಿಫಿಕೇಟ್ಗಳು. ನಾನು ನೋಡಿ ಒಂದು ಸೌತೆಕಾಯಿ ತೊಗೊಂಡೆ. ಒಂದು ಸೌತೆಕಾಯಿಗೆ ಇವ್ರ ಕರೆನ್ಸಿ 16 ಪೇಸೋ ಆಯಿತು. ಆಮೇಲೆ 2 ಮಾವಿನ ಹಣ್ಣು ಬರೋಂಗೆ 2 ಮಾವಿನ ಹಣ್ಣು ತೊಗೊಂಡೆ. ಅದು ಒಂದು 1/4 ಕೆಜಿನೋ ಏನೋ ಇತ್ತು, ಅದಕ್ಕೆ 75 ರೂಪಾಯಿ ಆಯಿತು. ಸೊ ಇಷ್ಟೇ ತೊಗೊಂಡಿದ್ದು ನಾನು. ಎಸ್, ಬನ್ನಿ ಹೋಗೋಣ. ಸ್ಟ್ರೀಟ್ ಫುಡ್ ಎಲ್ಲ ಬೇಡ ಅಂತ ಹೇಳಿ ಅಲ್ಲೇ ಇದ್ದಂಥ ಮೆಗ್ಡಿ ಒಳಗಡೆ ಬಂದು ಅಲ್ಲಿನ ಲೋಕಲ್ ಟಚ್ ಇರುವಂಥ ಒಂದು ಐಟಮ್ನ ಆರ್ಡ್ರ್ ಮಾಡಿ ತಿಂತಾ ಇದ್ದೀನಿ. ನೋಡಿ, ಇದು ಒಂದು ಆ್ಯಕ್ಚುಲಿ ಫುಲ್ ವೆಜ್ಜು, ಮಶ್ರೂಮು, ಏನೋ ವೈಟ್ ಸಾಸು, ಆಮೇಲೆ ಕೆಳಗಡೆ ರೈಸು, ಇವ್ರದ್ದು ಟ್ರೆಡಿಷ್ನಲ್ ರೈಸು Philippines ದೇಶದ್ದು. ಆಮೇಲೆ ಫ್ರೆಂಚ್ ಫ್ರೈಸು, ಕೋಕ್ ಬದಲು ನಾನೊಂದು ಐಸ್ ಕಾಫಿ ತೊಗೊಂಡಿದ್ದೀನಿ, ಕಾಫಿ ಕುಡಿಯೋಣ ಅಂತ. ಸೊ ಹೆಂಗಿದೆ, ಒಂದು ದೊಡ್ಡ ಮಶ್ರೂಮ್ ಇಟ್ಟಿದ್ದಾರೆ. ದೊಡ್ಡ ಮಶ್ರೂಮ್ ಮೇಲೆ, ದೊಡ್ಡ ಮಶ್ರೂಮ್ ಅಲ್ಲ ಇದು, ಏನೋ ಇಟ್ಟಿದ್ದಾರೆ ಇಲ್ಲಿ. ಮಶ್ರೂಮ್ನೆಲ್ಲ ಪೇಸ್ಟ್ ಮಾಡಿ ಫ್ರೈ ಮಾಡಿರೋ ಒಂದು ಐಟಮ್ಮು. ಆಮೇಲೆ ವೈಟ್ ಸಾಸು, ಇದು ನೋಡಿ ಮಶ್ರೂಮ್ ಪೀಸಸ್ಸು, ಅನ್ನದ ಜೊತೆ ಕಲ್ಸ್ಕೊಂಡು ತಿನ್ಬೇಕಷ್ಟೇ. ಬನ್ನಿ ತಿನ್ನೋಣ ಹೆಂಗಿದೆ ಅಂತ. ಸಾಮಾನ್ಯವಾಗಿ ನಾನು ಮೆಕ್ಡಿ, KFC ಅಂತ ಕಡೆ ಎಲ್ಲ ಹೋಗೋದನ್ನ ಆದಷ್ಟು ಅವಾಯ್ಡ್ ಮಾಡ್ತೀನಿ, ಯಾಕಂದರೆ ಆರೋಗ್ಯಕ್ಕೆ ಒಳ್ಳೇದಲ್ಲ. ಮತ್ತು ಅದೇ ಅಲ್ಲಿನ ಲೋಕಲಲ್ಲಿ ಏನೇನು ಹೋಟೆಲ್ಗಳಲ್ಲಿ ಸಿಗುತ್ತೆ ಅದು ಅವಾಗ ಫ್ರೆಶ್ ಆಗಿ ಮಾಡಿರ್ತಾರೆ, ಅದನ್ನೇ ತಿನ್ನೋಣ ಅಂತ. ಬಟ್ ಒಂದೊಂದು ಸಲ ಬಾಯಿ ಕೇಳಬೇಕಲ್ಲ, ರುಚಿ ಕೇಳಬೇಕಲ್ಲ, ಸೊ ಬಂದ್ಬಿಡೋಣ ಅನಿಸುತ್ತೆ. ಈ ಫ್ರೈಸು, ಈ ಕೋಕು, ಮತ್ತು ಇವತ್ತೇನೋ ಒಂದು ಸ್ವಲ್ಪ ವೆಜ್ ತಿನ್ನೋಣ ಅನಿಸಿ ತಿಂತಾ ಇದ್ದೀನಿ. ಟೇಸ್ಟ್ ಮಾಡ್ತೀನಿ ರೀ.
ವೈಟ್ ಸಾಸು ಸೇಮ್ ಪಾಸ್ತಾ ಅದೇನು ಬರುತ್ತೆ ಅದೇ ಥರ ಇದೆ. ಅದಕ್ಕೆ ಮಶ್ರೂಮು ಜೊತೆಲಿ ಅನ್ನ, ಒಂಥರ ಕಾಂಬಿನೇಷನ್ ಚೆನ್ನಾಗಿದೆ. ಸ್ವಲ್ಪ ಗ್ರೇವಿ ಗ್ರೇವಿ ಕೊಟ್ಟಿದ್ದಾರೆ. ಒಣನ್ನ ತಿಂದು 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 ಸಾಕಾಗೋಗಿತ್ತು ನನಗಂತೂ. ಏನೋ ಫ್ರೈಸ್ ಎಲ್ಲ ಏನೂ ಚೇಂಜಸ್ ಇಲ್ಲ. ಇವ್ರದ್ದು ಸಾಸ್ ಮಾತ್ರ ಎಕ್ಸ್ಟ್ರೀಮ್ ಸ್ವೀಟ್ ಇರುತ್ತೆ. ನಾನು ಸಾಸ್ ತಿನ್ನೋಕ್ಕೆ ಹೋಗಲ್ಲ. ನಮ್ಮಲ್ಲಿ ರೈಸ್ ಬೌಲ್ಸ್ ಅಂತ ಈ ಬಿರಿಯಾನಿ ಏನೇನೋ ಮಾಡ್ತಾರೆ, ಅಂದರೆ ನಾನು ಅಷ್ಟಾಗಿ ನಾನು ತಿನ್ನೋಕೆ ಹೋಗಲ್ಲ, ಗೊತ್ತಿಲ್ಲ, ತುಂಬ ಜನ ತಿಂದಿರ್ಬೋದು. ಸೊ ಇಲ್ಲೇನಂದರೆ ಇಲ್ಲಿನ ಟ್ರೆಡಿಷನ್ ಏನಿದೆ, ಈ ಮೆಕ್ಡಿ ಮತ್ತು ಆಗಲಿ KFC ಆಗಲಿ ನೋಡಲಿ, ಆ ಲೋಕಲ್ ಲೋಕಲ್ ದೇಶಗಳ್ದು ಏನೇನು ಟ್ರೆಡಿಷ್ನಲ್ ಕ್ಯುಸಿನ್ ಇದೆ ಅದನ್ನೇ ಅವ್ರ ಫುಡ್ನು ಮೇಯ್ನಾಗಿ ಇಟ್ಕೊಂಡು ಲೋಕಲ್ ಫುಡ್ನು ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ಅದಕ್ಕೆ ರೀಸನ್ ನೋಡಿ, ಕೆಳಗಡೆ ಪ್ಲೇನ್ ವೈಟ್ ರೈಸು ಒಂದು ಲೇಯರು, ಅದ್ರ ಮೇಲೆ ಮಶ್ರೂಮ್ದು ಸ್ಟೀಕು, ಮಶ್ರೂಮ್ ಸಾಸು. ಸೊ ಅದೇ ನಮ್ಮ ಸೈಡ್ ಬಂದರೆ ನಮ್ಮ ಸೈಡ್ ಬಿರಿಯಾನಿ ಅಂತ ಹೇಳ್ಬಿಟ್ಟು ರೈಸ್ ಬೌಲ್ಸ್ ನಮ್ಮ ಸೈಡ್ ಥರ ಮಾಡಿ ಕೊಡ್ತಾರೆ. ಸೊ ಇಷ್ಟು ಐಟಮ್ಗೆ ಎಷ್ಟಾಗಿರ್ಬೋದು ಗೆಸ್ ಮಾಡ್ತೀರಾ? ನಾನೇ ಹೇಳ್ಬಿಡ್ತೀನಿ, ನಿಮಗೆ ಜಾಸ್ತಿ ರೋದನೆ ಕೊಡಲ್ಲ. ಇಷ್ಟು ಐಟಮ್ಗೆ ನಮ್ಮ ದೇಶದ ಕರೆನ್ಸಿ 100 ರೂಪಾಯಿ ಆಯಿತು ಅಷ್ಟೇ. ಸೊ ಹಾಗಾಗಿ ನಾನು ಈ ಕಾಂಬೋನ ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೀನಿ. 100 ರೂಪಾಯಿಗೆ ನಮ್ಮಲ್ಲಿ ಒಂದು ಬರ್ಗರ್ ಬರುತ್ತಾ? ಬರ್ಬೋದು ಅನ್ಸುತ್ತೆ. ಒಂದು ಮೆಕ್ ಬರ್ಗರ್, ಎಗ್ ಬರ್ಗರ್, ಆ ಥರ ಸ್ಮಾಲ್ ಬರ್ಗರ್ಸ್ ಬರ್ಬೋದು. ಬಟ್ ಇಲ್ಲಿ ಫುಲ್ ಮೀಲ್ಸ್ನೇ 100 ರೂಪಾಯಿಗೆ ಎಂಜಾಯ್ ಮಾಡ್ತಾ ಇದ್ದೀನಿ. ಎಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿನವರೆಗೂ ಟೇಕ್ ಕೇರ್, ಟಾಟಾ, ಹೋಗ್ಬಿಟ್ಟು ಬರ್ತೀನಿ, ಬಾಯ್.
ಓಟ್ ಬತ್ತೀಯಾ? ಟಾಟಾ.